Ballari ಗ್ರಾಮೀಣ ಕ್ಷೇತ್ರವನ್ನು ತೊರೆದು ಕೂಡ್ಲಿ ಕ್ಷೇತ್ರಕ್ಕೆ ಮತ್ತೆ ಹೋಗ್ತಿದ್ದಾನಂತ ಒಂದು ವದಂತಿ ಬಂದಿತ್ತು.
ವದಂತೆಲ್ಲ ಹೇಳಾರ.
ಹೇಳ್ಯಾರ ಕೂಡ ಅವರು, ಮುಖ್ಯವಾಹಿನಿಯಲ್ಲಿ ಹೇಳಿದ್ದಾರೆ, ಗೋಡಾಯ ಮೈದಾನಯ ಅಂತ. ಹೌದಾ? ಹಾಗಾಗಿ ಎರಡನೇ ಸಾರಿ ಈ ರೀತಿ ನಮಗೆ ಕ್ಷೇತ್ರಕ್ಕೆ ಅನ್ಯಾಯ ಮಾಡಬೇಡಿ. ಮೊಳಕಾಲ್ಮೂರಿಗೆ ಹೋಗ್ಲಿಕ್ಕೆ ಕೂಡ ನೀನು ಹೋದಾಗ ಯಾವುದೇ ಯಾರನ್ನ ವಿಶ್ವಾಸ ತಗೊಳ್ದಂಗೆ ಹೋಗ್ಬಿಟ್ಟು ಈ ಕ್ಷೇತ್ರ ಬಿಟ್ಟು ಹೋಗ್ಬಿಟ್ಟು ಕೊನೆ ಗಳಿಗೆಯಲ್ಲಿ ಮತ್ತೆ ಬೆಂಗಳೂರಲ್ಲಿ ಎಲ್ಲರೂ ಹೋಗಿ ಫಕೀರಪ್ಪನ ನಿಲ್ಲಿಸಿ ಅಂತಂತ ಹೇಳಿದರೆ ಫಕೀರಪ್ಪವರು ಅತ್ಯಲ್ಪ ಮತದಲ್ಲಿ ಸೋತರು.
ಆ ಕಡೆ.
ಅಂಥ ಸಮಯದಲ್ಲಿ ಆಗಾದಂಥ ಅನ್ಯಾಯವನ್ನು ಮತ್ತೆ ಈಗ ಮಾಡಬೇಡಿ. ಕೊನೆ ಗಳಿಗೆಯಲ್ಲಿ ಈಗೇನೋ ಹೋಗೋ ಉದ್ದೇಶ ಇದ್ದರೆ ಈಗಲೇ ಹೇಳಿ, ನಿರ್ಧಾರ ತೊಗೊಳ್ಳಿ. ಮುಂದೆ ಯಾರನ್ನಾದರೂ ನಾವು ನಿಲ್ಲಿಸ್ಕೋಬೇಕಂತಂದರೆ ಒಬ್ಬ ಲೀಡ್ರನ್ನ ಮಾಡಿಕೊಂಡು ಎಲ್ಲ ಕಾರ್ಯಕರ್ತರು ಜೋಡಣೆ ಮಾಡಿಕೊಂಡು ಪಕ್ಷದ ಗೆಲುವಿಗೆ ಶ್ರಮ ಪಡ್ತೀವಿ ಅನ್ನೋ ಒಂದು ಉದ್ದೇಶ. ಅದಕ್ಕೆ ಮುಂಗಡವಾಗೇ ಇದನ್ನು ವಿಚಾರ ಮಾಡಿರಿ.
ಅಲ್ಲ, ಈಗ ಎಲೆಕ್ಷನ್ ಇನ್ನೂ ಟೈಮ್ ಇದೆ.
ಟೈಮ್ ಇದೆ ಅಂತಂದರೆ ಮೂವತ್ತು ಸಾವಿರ ಓಟ್ ಅಂತ ನೀವೇ ಹೇಳಿದ್ರಲ್ಲ, ಅವಕ್ಕೆ ಅವೆಲ್ಲ ವಾಪಸ್ ತೊಗೋಬೇಕಲ್ಲ. ಗೆಲ್ಸಬೇಕಂತಂದರೆ ಕಷ್ಟಪಡಬೇಕು, ಎಲ್ಲರೂ ಹೊಂದ್ಕೊಂಡೇ ಆಗಬೇಕು. ಮತ್ತು ಮುಂದಿನ ಕೆಲವೇ ತಿಂಗಳಲ್ಲಿ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾಯಿದ್ದಾವೆ, ಅಲ್ಲಿ ಯಾರು ಮುಖಂಡತ್ವ ಬೇಕು?
April May April May.
ಈಗ ಈ ರಾಮುಲು ರೆಡ್ಡಿ ಡಿಫ್ರೆನ್ಸ್ ಒಪಿನಿಯನ್ ಬಗ್ಗೆ ಏನು ಹೇಳ್ತೀರಿ ಕಾರ್ಯಕರ್ತರಿಗೆ?
ಅದು ನಮಗೆ ಅವರಿಬ್ಬರು ಒಂದೇ ಅಂತ ತಿಳ್ಕೊಂಡ್ವಿ ನಾವು, ಡಿಫ್ರೆನ್ಸಸ್ ಅಂತ ತಿಳ್ಕೊಂಡಿಲ್ಲ. ರಾಮುಲು ಬೇರೆ ಅಲ್ಲ, ಜನಾರ್ದನ್ ರೆಡ್ಡಿ ಸರ್ ಬೇರೆ ಅಲ್ಲ, ಇಬ್ಬರು ಒಂದೇ ನಮಗೆ ಕಾರ್ಯಕರ್ತರಿಗೆ. ಅವ್ರು ನಮ್ಮ ನಾಯಕರು, ಅವರಿಬ್ಬರು ನಮ್ಮ ನಾಯಕರು.
ಅಲ್ಲ ಸರ್, ಇಬ್ಬರು ಒಬ್ರೊಬ್ಬರು ಆರೋಪ ಪರಾರೋಪ ಮಾಡ್ತಿದ್ದಾರೆ.
ಅವರಿಬ್ಬರು ವೈಯಕ್ತಿಕ, ಅದು ಅದು ವೈಯಕ್ತಿಕ, ಅವರಿಬ್ಬರು ವೈಯಕ್ತಿಕ. ಅದು ನಮ್ಮ ಕಾರ್ಯಕರ್ತರು, ನಮ್ಮಿಬ್ಬರು ನಾಯಕರೇ ಅವರು.